ಎಲ್ರಿಗೂ ನಮಸ್ಕಾರ, ಕಟ್ಟೀಸ್ ಕಿಚನ್ ಕನ್ನಡಕ್ಕೆ ಸ್ವಾಗತ. alumatarmasala, ಆಲೂಗಡ್ಡೆ ಬಠಾಣಿ ಕಾಳು ಹಾಕಿರೋ ಗ್ರೇವಿ ಸಬ್ಜಿ ತುಂಬಾ ರುಚಿಯಾಗಿರುತ್ತೆ. ನೀವು ಇದನ್ನು ಒಂದು ಸರಿ ಮಾಡಿದರೆ ಡೆಫಿನೆಟ್ಲಿ ಹೇಳ್ತೀನಿ, ನೀವು ಮತ್ತೆ ಮತ್ತೆ ಮನೆಯಲ್ಲಿ ಆಲೂಗಡ್ಡೆ ಸಬ್ಜಿ ಮಾಡಿ, ಆಲೂಗಡ್ಡೆ ಸಬ್ಜಿ ಮಾಡಿ, ಅದು ತುಂಬ ಚೆನ್ನಾಗಿತ್ತು ಅಂತ ಕೇಳಿ ಕೇಳಿ ಮಾಡಿಸ್ಕೋತಾರೆ. ಅಷ್ಟೊಂದು ರುಚಿಯಾಗಿರುತ್ತೆ. ನಮ್ಮ ಮನೆಯಲ್ಲಿ ಎಲ್ರಿಗೂ ಫೇವ್ರೆಟ್. ನೀವು ಪೂರಿ ಮಾಡಿ, ಚಪಾತಿ ಮಾಡಿ, ಜೋಳದ ರೊಟ್ಟಿ ಮಾಡಿ, ಬರೀ ಅನ್ನ ಮಾಡಿ, ಜೀರಾ ರೈಸ್ ಮಾಡಿ, ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತಿದು. ಎಲ್ಲದ್ರ ಜೊತೆಗೂ ತುಂಬ ಟೇಸ್ಟಿಯಾಗುತ್ತೆ ಮತ್ತು ಮಾಡೋಕ್ಕೂ ಅಷ್ಟೇ ಸರಳ. ಈಗ ನೋಡಿ, ನಾನು ಡೈರೆಕ್ಟ್ ಕುಕ್ಕರ್ ಪ್ಯಾನಲ್ಲಿ ಈಗ ತೋರಿಸ್ತಾ ಇದ್ದೀನಲ್ಲ, ಹಾಗೆ ಕುಕ್ಕರ್ ಪ್ಯಾನಲ್ಲೇ ಒಗ್ಗರಣೆ ಹಾಕೊಂಡ್ಬಿಟ್ಟು 3 ವಿಸಲ್ ಹೊಡ್ಸಿರೋದು ನಾನು. ಅಷ್ಟಕ್ಕೇ ತುಂಬ ಚೆನ್ನಾಗಿ ಬಂದಿದೆ ಸಬ್ಜಿ. ನೋಡಿ ಹೇಗೆ ಮಾಡೋದು ಅಂತ ಇವತ್ತು ಕಟ್ಟೀಸ್ ಕಿಚನ್ ಕನ್ನಡದಲ್ಲಿ. 1/3 ಕಪ್ ಆಯಿಲ್ ಹಾಕ್ಕೊಂಡಿದ್ದೀನಿ, ನಾರ್ಮಲ್ ಸನ್ಫ್ಲವರ್ ಆಯಿಲ್ ಇದು. ಇದಕ್ಕೆ ಸ್ವಲ್ಪ ಹಸಿ ಮಸಾಲೆ ಹಾಕ್ಕೊಳ್ಳೋಣ. 2 ಪತ್ರೆ ಮತ್ತು 2 ದಾಲ್ಚಿನ್ನಿ, 2 ಇಂಚು, 1 ಇಂಚದಂಥದ್ದು 2 ದಾಲ್ಚಿನ್ನಿ, ಒಂದು ಅರ್ಧ ಚಮಚೆಯಷ್ಟು ಜೀರಿಗೆ, ಒಂದು ಸ್ವಲ್ಪ ಕಾಳುಮೆಣಸು. ಕಾಳುಮೆಣಸು ಬೇಡ ಅಂದರೆ ಹೀಟ್ ಆಗುತ್ತೆ ಇವಾಗ ಬಿಸಿಲಿಗೆ ಅಂದರೆ ಸ್ಕಿಪ್ ಮಾಡ್ಕೋಬಹುದು. ಒಂದು 2 ಏಲಕ್ಕಿ ಇಷ್ಟು ಹಾಕಿ ಸ್ವಲ್ಪ 1 ನಿಮಿಷ ಅದನ್ನು ಹುರ್ಕೊಳ್ಳೋಣ. ಜಾಸ್ತಿ ಬೇಡ, 1 ನಿಮಿಷ ಅದು ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಳೋಣ. ಇದಕ್ಕಿವಾಗ ನಾವು 2 ಆನಿಯನ್ ಈರುಳ್ಳಿನ ತುಂಬ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಇದು ಪೇಸ್ಟ್ ಆಗಬೇಕು, ನಾವು ಮಸಾಲೆನ ಪೇಸ್ಟ್ ಮಾಡ್ಕೊಳ್ಳಲ್ಲ, ಮಿಕ್ಸಿಗೆ ಹಾಕ್ಕೊಂಡು ಅಲ್ಲೇ ಪೇಸ್ಟ್ ಆಗಬೇಕಿದು. ಅದಕ್ಕೆ ಫುಲ್ ಸಣ್ಣಗೆ ಹೆಚ್ಕೊಳ್ಳಿ. ನಾರ್ಮಲಿ ಚಾಪರಲ್ಲಿ ಹಾಕ್ಕೊಂಡಿದ್ದು ನಾನು, ನೀವು ಐದರ ಹೆಚ್ಕೋಬೋದು ಸಣ್ಣಗೆ ಅಥವಾ ಚಾಪರಲ್ಲಿ ಹಾಕ್ಕೋಬೋದು. ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ 4ರಿಂದ 5 ನಿಮಿಷ. ಆಮೇಲೆ ಇದಕ್ಕೆ 5-6 ಹಸಿಮೆಣಸಿನ್ಕಾಯಿ ಸೇರಿಸಿರೋದು. ಹಸಿಮೆಣಸಿನ್ಕಾಯಿ 1 ನಿಮಿಷ ಹುರ್ಕೊಂಡು 1 ಚಮಚದಷ್ಟು ಅಲ್ಲ ಹಸಿ ಶುಂಠಿ ಹೆರ್ಕೊಂಡಿರೋದು ಮತ್ತು ಹಾಗೇನೆ ಹೆರ್ಕೊಂಡಿರೋ ಬೆಳ್ಳುಳ್ಳಿ 1 ಚಮಚ. ತುಂಬ ಪೂರ್ತಿ ಪೇಸ್ಟ್ ಮಾಡ್ಕೋಬೋದು 3 ಒಟ್ಟಿಗೆ ಮೆಣಸಿನ್ಕಾಯಿ ಜೊತೆಗೆ, ಅಥವಾ ಹೀಗೂ ಸಪ್ರೇಟಾಗಿಯೂ ಹಾಕ್ಕೋಬೋದು. ಒಂದು 2 ನಿಮಿಷ ಹುರ್ಕೊಂಡಾದಮೇಲೆ 2 ಮೀಡಿಯಮ್ ಸೈಜ್ ಟೊಮೆಟೊನ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ನಾನು ಹೇಳ್ದಾಗೆ ಇಲ್ಲೇ ಪೇಸ್ಟ್ ಆಗುತ್ತೆ ಮಸಾಲೆ ಹುರಿತಾ ಹುರಿತಾನೆ, ಅದಕ್ಕೆ ತುಂಬ ಸಣ್ಣಗೆ ಹೆಚ್ಕೊಳ್ಳಿ. ನೀವು ಹೀಗೆ ಹುರ್ಕೊಂಡು ಮತ್ತೆ ಮಿಕ್ಸಿಗೆ ಹಾಕ್ಕೊಂಡು ಮಿಕ್ಸಿ ಜಾರ್ ತೊಳ್ಕೊಂಡು ಎಡಿಷ್ನಲ್ ಕೆಲಸ ಅಲ್ವಾ, ಯಾಕೆ ಅಂತ ಈ ಥರನೇ ಈಗ ಮಸಾಲೆನ ಸೇರಿಸ್ಕೊಳ್ಳೋಣ. ಅರ್ಧ ಚಮಚ ಅರಿಶಿಣದ ಪುಡಿ, 2 ಚಮಚ ಅಚ್ಕಾರದ ಪುಡಿ, ಮತ್ತು 2 ಚಮಚ ಗರಂ ಮಸಾಲೆ ಪೌಡರ್, ಮತ್ತು 2 ಚಮಚೆಯಷ್ಟು ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಒಳ್ಳೆ ಬೈಂಡಿಂಗ್ ಮತ್ತು ಒಳ್ಳೆ ಕನ್ಸಿಸ್ಟೆನ್ಸಿ ಬರೋ ಹಾಗೆ ನೋಡ್ಕೊಳ್ಳುತ್ತೆ. ನಾನು ನೋಡಿ ಈ ಚಮಚನ ಎಲ್ಲನೂ ಯೂಸ್ ಮಾಡಿರೋದು, ಎಲ್ಲನೂ 2-2 ಸ್ಪೂನು ಇದರಿಂದನೇ ಹಾಕಿರೋದು. ಒಂದು ಅಳತೆ ನಿಮಗೆ ಸಿಗಲಿ ಅಂತ ಚಮಚೆ ತೋರಿಸಿರೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾರ್ಮಲಿ 4-5 ಜನಕ್ಕಾಗುವಷ್ಟು ಇರುತ್ತೆ, ಬಟ್ ತುಂಬಾ ಚೆನ್ನಾಗಿತ್ತು. 4-5 ಜನಕ್ಕೂ ಸ್ವಲ್ಪ ಕಡಿಮೆನೇ ಆಯಿತು ಅಂತ ಹೇಳ್ಬೋದು. ನಾನು ಮಾಡಿದ್ದು ತುಂಬ ರುಚಿಯಾಗಿತ್ತು, ಎಲ್ಲರೂ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿನೇ ತಿಂದಿದ್ದು. ಅದಕ್ಕೆ ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ಇದನ್ನು ನಾನು 4 ಮೀಡಿಯಮ್ ಸೈಜದ್ದು ಪೊಟ್ಯಾಟೊ ಅಂದರೆ ಅರೌಂಡ್ 400 ಗ್ರಾಮ್ ಪೊಟ್ಯಾಟೊನ ಸಿಪ್ಪೆ ಸುಲಿದು ತೊಗೊಂಡಿರೋದು. 200 ಗ್ರಾಮ್ ಪೀಸ್ ತೊಗೊಂಡಿದ್ದೀನಿ. ವಟಾಣಿ ಕಾಳನ್ನು ಬಿಡಿಸಿ ತೊಗೊಂಡಿದ್ದೀನಿ. ಉಪ್ಪು 2 ಚಮಚೆ ಮತ್ತು ಕಸೂರಿ ಮೇಥಿ ತೊಗೊಂಡಿರೋದು ನಾನು ಒಂದು 3 ಚಮಚದಷ್ಟು ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ಚೆನ್ನಾಗಿ ಒಂದು 2 ನಿಮಿಷ ಹುರ್ಕೊಂಡಾದಮೇಲೆ ಇದಕ್ಕೆ 1.5 ಕಪ್ಪಷ್ಟು ನೀರು ಸೇರಿಸೋಣ. ಇದನ್ನು ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಮತ್ತೆ ಒಂದು ಅರ್ಧ ಕಪ್ಪಷ್ಟು ನೀರು ಸೇರಿಸ್ತಾ ಇದ್ದೀನಿ. ಟೋಟಲ್ 1.5 ಕಪ್ ನೀರು ಸೇರಿಸಿರೋದು. ಬ್ಯಾಡಗಿ ಮೆಣಸಿನ್ಕಾಯ್ದು ಖಾರದ ಪುಡಿ ಹಾಕ್ಕೊಂಡಿರೋದಕ್ಕೆ ನಾನು 2 ಸ್ಪೂನಷ್ಟು ಸೇರಿಸ್ಕೊಂಡಿರೋದು. ಆಲ್ರೆಡಿ ಹಸಿಮೆಣಸಿನ್ಕಾಯಿ, ಅಲ್ಲ ಮತ್ತು ಬೆಳ್ಳುಳ್ಳಿ ಇರೋದಕ್ಕೆ ನಿಮ್ಮ ಖಾರದ ಪುಡಿ ಖಾರ ಇದ್ದರೆ ಒಂದೇ ಸ್ಪೂನ್ ಸೇರಿಸ್ಕೊಳ್ಳಿ, 2 ಸ್ಪೂನು ಜಾಸ್ತಿ ಆಗುತ್ತೆ. ನಮ್ಮದು ಖಾರದ ಪುಡಿ ಖಾರ ಇರಲಿಲ್ಲ, ಅದಕ್ಕೆ 2 ಸ್ಪೂನ್ ಸೇರಿಸ್ಕೊಂಡಿರೋದು. ಮತ್ತು ಈಗ 3 ವಿಸಲ್ ಬರೋವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. 3 ವಿಸಲ್ ಆದಮೇಲೆ ಪ್ರೆಷರ್ ಇಳಿದ ಮೇಲೆ ಹೀಗೆ ಕಾಣುತ್ತೆ ನೋಡಿ. ನೋಡೋಕ್ಕೆ ಎಷ್ಟೊಂದು ಟೆಂಪ್ಟಿಂಗ್ ಆಗಿದೆ ಅಲ್ಲ, ಸಖತ್ತಾಗಿ ಕಾಣ್ತಾ ಇದೆ. ಈಗ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬಂದಿದೆ. ಇನ್ನೂ ಸ್ವಲ್ಪ ಪರ್ಫೆಕ್ಟಾಗಿ ಬರೋಕ್ಕೆ ಈಗ ನಾನು ನೋಡಿ ತೋರಿಸ್ತಾ ಇದ್ದೀನಲ್ಲ, ಆಲೂಗಡ್ಡೆ ಚೆನ್ನಾಗಿ ಬೆಂದಿದೆ. ಇಂಥದ್ದೊಂದು 3 to 4 ಆಲೂಗಡ್ಡೆನ ಸ್ವಲ್ಪ ಮ್ಯಾಶ್ ಮಾಡ್ಕೊಂಬಿಡಿ, ಅಲ್ಲೇ ಒತ್ಕೊಂಬಿಡಿ. ಹಾಗೆ ಒತ್ಕೊಳ್ಳೋದ್ರಿಂದ ಅದು ಇನ್ನೂ ಚೆನ್ನಾಗಿ ಗಟ್ಟಿ, ಈಗ ನೋಡಿದ್ರಲ್ಲ ಹೀಗೆ ಗಟ್ಟಿಯಾಗಿ ರಸ ಬರುತ್ತೆ. ಅದು ಸ್ವಲ್ಪ ಮಿಸ್ ಆಯಿತು ನಾನು ಒತ್ಕೊಳ್ಳೋದು ತೋರಿಸೋದು. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಎದ್ರ ಜೊತೆಗೆ ತಿಂದರೂ ಖುಷಿಯಾಗಿ ತಿಂತೀರಾ. ಟ್ರಾವೆಲಿಂಗ್ ಹೋಗಬೇಕಂದ್ರೆ ಮಾರ್ನಿಂಗ್ ಟು ಈವ್ನಿಂಗ್ ಪಿಕ್ನಿಕ್ ಹೋಗಬೇಕಾದ್ರೂ ಒಳ್ಳೆ ಸಬ್ಜಿ ಇದು. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ KATTIZ KITCHEN Kannada. ನಿಮ್ಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ. ಸ್ವಲ್ಪ ನಂದು ಹೇಳೋವಾಗ ತೋರಿಸೋದು ಸ್ವಲ್ಪ ಹಿಂದೆ ಮುಂದೆ ಆಯಿತು, ಉಪ್ಪು ಅದು ಹೇಳೋವಾಗ. ಡೆಫಿನೆಟ್ಲಿ ನೀವು ಅದನ್ನು ವೀಡಿಯೋ ನೋಡ್ತಾ ನೋಡ್ತಾನೆ ಅರ್ಥ ಮಾಡ್ಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ನನಗೆ ಕೇಳಿ. Thank you very much for watching Katti's Kitchen Kannada. ನೀವು ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ನಾನು ವೀಡಿಯೋಸ್ ಏನೇ ರಿಲೀಸ್ ಮಾಡಿದರೂ ಅದು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. ನಿಮ್ಮದೇನಾದರೂ ಸಜೆಷನ್ ಇದ್ದರೆ, ವೀಡಿಯೋ ಯಾವುದಾದ್ರೂ ನೋಡಬೇಕು ಅನಿಸಿದರೆ ಡೆಫಿನೆಟ್ಲಿ ನಂಗೆ ಕಮೆಂಟ್ ಮಾಡಿ, ನಾನು ತೋರಿಸ್ತೀನಿ. Thank you.